ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು Mahindra five hundred X U five hundred ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ನಾವೇ ಕಳಿಸಿರೋದು.
ಎಷ್ಟು ಮಾಡಲ್ ಇದು?
ಸರ್, ತರ್ಟೀನ್ ಮಾಡಲು.
ಹ್ಞೂ.
Single owner.
ಹ್ಞೂ.
ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರ ಓಡಿದೆ.
ಹಾಂ.
ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಎಲ್ಲ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಹೌದಾ? ಈ
ಗಾಡಿಯಲ್ಲಿ ಟೈರ್ ಏಯ್ಟಿ ಪರ್ಸೆಂಟ್ ಇದೆ ಸರ್.
ಹಾಂ.
ಗಾಡಿಯಲ್ಲಿ ಯಾವುದೇ ಥರದ ಸ್ಕ್ರ್ಯಾಚ್ ಇಲ್ಲ.
ಡೆಂಟ್ ಸ್ಕ್ರಾಚಸ್ ಏನಿಲ್ಲ?
ಏನೂ ಇಲ್ಲ ಸರ್.
ಲೋನ್ ಏನಾರು ಆಯ್ತಾನೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ.
ಎಕ್ಸ್ ಯು ಫೈವ್ ಹಂಡ್ರೆಡ್ ಅಲ್ವಾ ಇದು?
ಹೌದು ಸರ್.
ಇದು ಎಷ್ಟು ಬರ್ತದೆ ಏರ್ ಬ್ಯಾಗ್ಸ್?
ಸರ್, ಆರು ಏರ್ ಬ್ಯಾಗ್ ಬರುತ್ತೆ ಸರ್.
ಆರು ಏರ್ ಬ್ಯಾಗ್ ಬರ್ತದೆ.
ಹ್ಞೂ.
ಹ್ಮ್. ಇದು ಫೀಚರ್ಸು ಗಾಡಿದು?
Sir, A C, power power steering, four door power windows, six air bags,
ಹಾಂ. ಹ್ಞೂ.
climate control, touch screen navigation, reverse camera.
ಹಾಂ. ಹಾಂ ಹಾಂ ಟಾಪ್ ಎಂಡ್ ಇದು?
ಹೌದು ಸರ್, ಟಾಪ್ ಎಂಡ್.
ಟಾಪ್ ಎಂಡ್ ಬರ್ತದೆ.
ಹಾಂ ಸರ್.
ಸೆವೆನ್ ಸೀಟರ್ ತಾನೆ ಇದು?
ಹೌದು ಸರ್.
ಟೈರ್ಗಳನ್ನು?
ಸರ್, ಏಯ್ಟಿ ಪರ್ಸೆಂಟ್ ಟೈರ್ ಇದೆ.
ಹೌದಾ?
ಹಾಂ ಸರ್.
ಎಷ್ಟು ಬರ್ತದೆ ಮೈಲೇಜ್ ಇದು ಗಾಡಿ?
ಸರ್, ಇದು ಹದಿನಾರು ಕಿಲೋಮೀಟ್ರ್ ಬರುತ್ತೆ ಒಂದು ಲೀಟ್ರಿಗೆ.
ಹದಿನಾರು ಬರ್ತದಾ?
ಹಾಂ.
Diesel?
Diesel.
Diesel, okay okay. Vehicle ಏನು ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನಿಲ್ಲ ಸರ್, ಶೋರೂಮ್ ಟ್ರ್ಯಾಕ್ ಇದೆ, ಚೆಕ್ ಮಾಡಿಸ್ಕೊಂಬಂದು ತಗೊಳ್ಳಿ.
ಎಲ್ಲ ಸರ್ವಿಸ್ ಮೇಂಟೆನೆನ್ಸಾ?
ಎಲ್ಲ ಶೋರೂಮ್ ಮೇಂಟೆನೆನ್ಸ್.
ಇದು ಎಲ್ಲಿ ಬರ್ತದೆ ಲೊಕೇಶನ್ ವೆಹಿಕಲ್?
ಸರ್, ಚಿತ್ರದುರ್ಗ.
ಚಿತ್ರದುರ್ಗ ಅಲ್ಲಿ ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ ಸರ್, ಲೋಕಲ್ ಸಿಟಿ.
ಸಿಟಿಲಿ ಇದೆಯಾ?
ಹಾಂ sir.
ಈಗ ಎಷ್ಟು ಹೇಳ್ತೀರಣ್ಣ ಗಾಡಿಗೆ rate?
Sir, six lakh seventy thousand ಹೇಳ್ತಿದ್ವಿ.
Six lakhs seventy thousand?
ಹಾಂ ಸರ್.
ಆರು ಎಪ್ಪತ್ತಾ?
ಹಾಂ ಸರ್.
ಆರು ಲಕ್ಷದ ಎಪ್ಪತ್ತು ಸಾವಿರ.
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ಒಂದು ಆರೂವರೆ ಒಳಗೆ ಕೊಡೋಣ ಸರ್.
ಒಂದು ಆರೂವರೆ ಕೊಡ್ತೀರಾ?
ಇನ್ನು ಒಳಗೆ ಕೊಡೋಣ, ಫುಲ್ ಕ್ಯಾಶಿಗೆ.
ಆರೂವರೆ ಒಳಗಡೆ ಕೊಡ್ತೀರಾ ಫುಲ್ ಕ್ಯಾಶ್ ಬಂದರೆ?
ಹೌದು ಸರ್, ಹೌದು sir.
Okay okay. ಮಾಡ ಮಾಡಲ್ ಎಷ್ಟು ಅಂದ್ರೆ ಇದು ಗಾಡಿ?
Thirteen model sir.
Thirteen ಮಾಡಲ್. Ownership?
Single owner.
Single owner ಐತೆ. ಆರೂವರೆ ಒಳಗಡೆ ಗಾಡಿ ಕೊಡ್ತೀರಾ?
ಹಾಂ ಸರ್, ಹಾಂ ಸರ್.
ಫುಲ್ ಕ್ಯಾಶ್ ಬಂದರೆ?
Full cash.
Okay okay sir, update ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Definitely sir, definitely.
Okay, thank you.
ಹ್ಞೂ.